ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನಾನು ಈಗಾಗಲೇ ಫುಡ್ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹಲವಾರು ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಲ್ವ ಫ್ರೆಂಡ್ಸ್. ಇವತ್ತು ನಾನು Maitri's Home Productsನಲ್ಲಿ ಯಾವ ಯಾವ ತಿಂಡಿಗಳು ತಾಜಾ ರೆಡಿಯಾಗಿದೆ ಅಂತ ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ನೋಡಿ, ಇವತ್ತಷ್ಟೇ ರೆಡಿಯಾಗಿರುವಂಥ ಈ ಮಿಕ್ಸರನ್ನು ನೀವು ನೋಡ್ಬೋದು. ತುಂಬಾ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ಆಗಿದೆ. ನಾನು ಈ ಇದಕ್ಕೆಲ್ಲ ಮಸಾಲವನ್ನು ಮನೆಯಲ್ಲೇ ನಾನೇ ತಯಾರು ಮಾಡಿ ಅದರಿಂದ ನಾನು ಮಾಡ್ತೀನಿ. ಅದಕ್ಕೋಸ್ಕರ ಈ ಮಿಕ್ಸರಲ್ಲಿ ತುಂಬ ಒಳ್ಳೆ ಫ್ಲೇವರ್ ಕೂಡ ಇರುತ್ತೆ. ಆಲ್ರೆಡಿ ಈ ಮಿಕ್ಸರನ್ನು ತೊಗೊಂಡವರೆಲ್ಲರೂ ಕೂಡ ತುಂಬಾ ಇಷ್ಟಪಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಅದೇ ಪ್ರೊಸೀಜರ್ನಲ್ಲೇ ಎಲ್ಲ ಬ್ಯಾಚ್ಗಳನ್ನು ರೆಡಿ ಮಾಡ್ತಾ ಇದ್ದೀನಿ. ನೋಡ್ಬೋದು ನೋಡಿ, ಎಷ್ಟೊಂದೆಲ್ಲ ಕಡಲೆಕಾಯಿ ಬೀಜನೂ ನಾನು ಜಾಸ್ತಿ ಹಾಕ್ತಾ ಇದ್ದೀನಿ. ಹಾಗೆ ಇದರಲ್ಲಿ ಸಣ್ಣ ಶೇವ್ ಬರುತ್ತೆ, ಹಾಗೆಯೇ ಅದ್ರ ಜೊತೆ ಬೂಂದಿ ಕೂಡ ಆ್ಯಡ್ ಮಾಡ್ತೀನಿ. ಹೀಗೆ ಎಲ್ಲವನ್ನು ಮಿಕ್ಸ್ ಮಾಡಿ ಮಿಕ್ಸರನ್ನು ನಾನೇ ರೆಡಿ ಮಾಡ್ತಾ ಇರೋದು. ಹಾಗೆಯೇ ತುಂಬ ದಿನಗಳ ಕಾಲ ಕೂಡ ನೀವು ಸ್ಟೋರ್ ಮಾಡ್ಬೋದು. ಯಾಕೆಂದರೆ ನಾನು ಈ ಮಿಕ್ಸರನ್ನು ಇವತ್ತಷ್ಟೇ ರೆಡಿ ಮಾಡಿರೋದ್ರಿಂದ ಇನ್ನೊಂದು ಹದಿನೈದು ದಿವಸ ಅಂತೂ ನೀವು ಆರಾಮಾಗಿ ಇಟ್ಕೊಂಡು ತಿನ್ಬೋದು. ನೋಡಿ, ನಾನು ಈ ಥರ ಅದನ್ನು ನಾನು ಫಸ್ಟ್ ತೂಕ ಮಾಡಿ ನಂತರ ಸೀಲ್ ಮಾಡಿ ಈ ಥರ ಪ್ಯಾಕ್ ಮಾಡಿ ನಂತರ ಮತ್ತೆ ಜಿಪ್ಲಾಕ್ ಕವರ್ನಲ್ಲಿ ಹಾಕಿ ಸೀಲ್ ಮಾಡಿ ಕಳಿಸ್ತೀನಿ. ಯಾಕೆಂದರೆ ಸಪೋಸ್ ಈ ಕೊಟ್ಟೆ ಎಲ್ಲಾದರೂ ಒಡೆದ್ರೂ ಕೂಡ ಅದ್ರ ಒಳಗಡೆನೆ ಚೆಲ್ಲಿರುತ್ತೆ ಅಂತ. ಆದರೆ ಹಾಗಾಗಲ್ಲ. ಬಟ್ ಯಾವಾಗಾದರೂ ನಾನು ಕಳಿಸೋದು ಕೊರಿಯರ್ನಲ್ಲಲ್ವ, ಸೊ ಕೊರಿಯರ್ನವರು ಎಲ್ಲಾದರೂ ಎಸಿತಾರೆ, ಏನಾದರೂ ಡ್ಯಾಮೇಜ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಾನು ಹೊರಗಡೆಯಿಂದ ಮತ್ತೆ ಜಿಪ್ಲಾಕ್ ಕವರ್ನಲ್ಲಿ ಹಾಕಿ ಈ ಥರ ಪ್ಯಾಕ್ ಮಾಡಿ ಕಳಿಸ್ತೀನಿ. ಈ ಮಿಕ್ಸರ್ಗಂತೂ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಯಾಕೆಂದರೆ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಾಗತ್ತೆ ಅಂತ. ಹಾಗೆ ಈ ಅವಲಕ್ಕಿ ಚುಡುವ ಕೂಡ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಜನರು ಮೆಚ್ಕೋತಾ ಇದ್ದಾರೆ. ಅವಲಕ್ಕಿ ಚುಡುವನ್ನು ಅಷ್ಟೇ ನಾನು ತುಂಬ ಎಣ್ಣೆಯನ್ನು ಹಾಕದೇನೆ ನಾರ್ಮಲ್ ಎಣ್ಣೆಯಲ್ಲಿ ಇದನ್ನು ಮಾಡಿ ಕಳಿಸ್ತೀನಿ. ನೋಡಿ, ಇದು ರವೆ ಉಂಡೆ ನಾನು ಆರ್ಡರ್ಗೆ ಮಾಡಿರೋದು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದರು. ಇವತ್ತು ನಾನು ಇವತ್ತು ಅವರಿಗೆ ಹೋಗಿ ತಲುಪಿದೆ. ಹಾಗೆ ಇದು ಕೂಡ ಅಷ್ಟೇ ನೋಡಿ, ಕೊಬ್ಬರಿಯಿಂದ ಮಾಡಿರುವಂಥ ಬರ್ಫಿ, ಕೊಬ್ಬರಿ ಬರ್ಫಿನೂ ಕೂಡ ತುಂಬಾ ಟೇಸ್ಟ್ ಚೆನ್ನಾಗಿದೆಯಂತೆ. ತುಂಬ ಹೈಜಿನಿಕ್ ಆಗಿ ನಾನು ಮಾಡೋದಕ್ಕೆ ಮಾಡಿ ಅವ್ರ ಮನೆಗೆ ಕಳಿಸ್ತಾ ಇದ್ದೀನಿ. ಹಾಗೆಯೇ ನಾನು ನೀವು ಅಂದ್ಕೋಬೋದು ಕೈಗೆಲ್ಲ ಗ್ಲೌಸ್ ಹಾಕ್ಕೊಂಡು ಮಾಡಲ್ವಾ ಅಂತ. ಕೈಗೆಲ್ಲ ನಾವು ಆ ಪ್ಲಾಸ್ಟಿಕ್ ಗ್ಲೌಸ್ ಹಾಕ್ಕೊಳ್ಳೋದಕ್ಕಿಂತ ಕೈಯನ್ನು ಚೆನ್ನಾಗಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಮಾಡಿದ್ರೇ ಏನೂ ತೊಂದರೆ ಇಲ್ಲ ಅಲ್ವಾ. ನಾನು ಯಾ ಐದೈದು ನಿಮಿಷಕ್ಕೂ ನಾವು ಸ್ವಲ್ಪ ಕೈಯನ್ನು ವಾಶ್ ಮಾಡ್ಕೋತಾ ಇದ್ದರೆ ಆವಾಗ ಏನೂ ತೊಂದರೆ ಇರಲ್ಲ ಅಂತ. ಆ ಪ್ಲಾಸ್ಟಿಕ್ ಗ್ಲೌಸನ್ನು ಹಾಕ್ಕೊಂಡು ನಾವು ಈ ತರಹ ಈ ಬಿಸಿಯದಾದಂತಹ ಉಂಡೆಗಳ ಮಿಶ್ರಣವನ್ನು ಮುಟ್ಟೋದಕ್ಕಿಂತನೂ ಆವಾಗೆಲ್ಲ ಪ್ಲಾಸ್ಟಿಕ್ ಅದರಲ್ಲಿ ಇರುವಂತಹ ಕೆಮಿಕಲ್ಗಳೆಲ್ಲ ಈ ಉಂಡೆಗಳಿಗೆಲ್ಲ ಬರುತ್ತಲ್ವ, ಅದಕ್ಕೋಸ್ಕರ ಪ್ಲಾಸ್ಟಿಕ್ಕನ್ನು ಆದಷ್ಟು ಕಡಿಮೆ ಯೂಸ್ ಮಾಡಿ ನಾನು ಈ ತರಹ ಹೈಜಿನಿಕ್ ಆಗಿ ತಯಾರು ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡಿ, ಬೂಂದಿ ಲಾಡು ಕೂಡ ರೆಡಿಯಾಗಿದೆ. ಬೂಂದಿ ಲಾಡು ಕೂಡ ಆಲ್ರೆಡಿ ಸುಮಾರು ಜನರು ಆರ್ಡ್ರ್ ಮಾಡಿ ಅವರಿಗೆಲ್ಲ ಕಳಿಸ್ಕೊಟ್ಟಾಗಿದೆ. ಅವರೆಲ್ಲ ಟೇಸ್ಟ್ ನೋಡಿ ತುಂಬಾ ಚೆನ್ನಾಗಿದೆ ಅಂತ ಇಷ್ಟಪಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಮತ್ತೊಂದು ಬ್ಯಾಚ್ ಮಾಡೋದಿತ್ತು, ಅದನ್ನು ಕೂಡ ಇವತ್ತು ರೆಡಿ ಮಾಡಿದೆ ಮತ್ತೊಂದು ಬ್ಯಾಚ್ ಕೂಡ.
ಅದನ್ನು ಕೂಡ ಇವತ್ತು ಕಳಿಸ್ಬೇಕು. ನೋಡಿ, ಈ ತರಹ ನಾನು ಸಣ್ಣ ಸೈಜಲ್ಲಿ ಮಾಡ್ತಾಯಿಲ್ಲ, ದೊಡ್ಡ ದೊಡ್ಡದಾಗಿಯೇ ಬೂಂದಿ ಲಾಡುಗಳನ್ನು ಮಾಡ್ತಾಯಿದ್ದೀನಿ. ನೋಡಿ, ಈ ತರಹ ನಿಮಗೇನಾದರೂ ಬೂಂದಿ ಲಾಡು ಬೇಕಿದ್ರೂ ಕೂಡ ನೀವು ಖಂಡಿತ ಆರ್ಡರ್ ಮಾಡಿ ನಿಮ್ಮ ಮನೆಗೆ ತರಿಸ್ಕೊಳ್ಬೋದು. ಟೇಸ್ಟ್ ಯಾವ ರೀತಿ ಇದೆ ಅಂತ ಖಂಡಿತ ನನಗೆ ನೀವು ಆನಂತರ ಫೀಡ್ಬ್ಯಾಕ್ ಕೊಡ್ಬೋದು ಫ್ರೆಂಡ್ಸ್. ನೋಡಿ, ಈ ಥರ ನಾನು ಆರಾರು ಉಂಡೆಗಳನ್ನು ಒಂದೊಂದು ಬಾಕ್ಸ್ನಲ್ಲಿ ಹಾಕಿ ಬಾಕ್ಸ್ಗಳನ್ನು ಕಳಿಸ್ಕೊಡ್ತೀನಿ. ನೋಡಿ, ಈ ತರಹ ಇರುತ್ತೆ. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ನೋಡಿ, ಇಲ್ಲೇ ನಾನು ಎಸೆದ್ರೂ ಕೂಡ ಏನೂ ಒಡೆಯಲ್ಲ, ಏನೂ ಇಲ್ಲ. ತುಂಬ ಚೆನ್ನಾಗಿ ನಿಮ್ಮ ಮನೆಗೆ ಈ ಉಂಡೆಗಳೆಲ್ಲ ತಲುಪತ್ತೆ. ಹಾಗೆ ಇದು ನೋಡಿ, ನಾನು ಮಾಡಿರುವಂತಹ ನಾರ್ಮಲ್ ಮೈಸೂರು ಪಾಕು. ನಾರ್ಮಲ್ ಮೈಸೂರು ಪಾಕೂ ಕೂಡ ಅಷ್ಟೇ ಎಲ್ಲರೂ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ತುಂಬ ಇಷ್ಟಪಟ್ಟು ಈ ಮೈಸೂರು ಪಾಕ್ಗಳನ್ನು ತಗೋತಾ ಇದ್ದಾರೆ. ಅದರಲ್ಲೂ ಕೂಡ ನೋಡಿ, ಮೈಸೂರು ಪಾಕ್ನಲ್ಲಿ ನಾನು ಕೇವಲ ತುಪ್ಪವನ್ನು ಯೂಸ್ ಮಾಡಿ ಮೈಸೂರು ಪಾಕನ್ನು ಮಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಥರ ಮೈಸೂರು ಪಾಕಂತೂ ತುಂಬಾ ಜನರು ಇಷ್ಟಪಡ್ತಿದ್ದಾರೆ, ಹಲಸಿನ ಹಣ್ಣಿನ ಮೈಸೂರು ಪಾಕು. ಹಲಸಿನ ಹಣ್ಣಿನ ಮೈಸೂರು ಪಾಕ್ ಕೂಡ ಅಷ್ಟೇ ಇನ್ನು ಮೋಸ್ಟ್ಲಿ ಒಂದೇ ಒಂದು ಬ್ಯಾಚಲ್ಲಿ ಮುಗಿಯುತ್ತೆ ಅಂತ ಅನಿಸುತ್ತೆ. ಯಾಕೆಂದರೆ ಹಲಸಿನ ಸೀಸನ್ ಮುಗಿತಾ ಬಂತಲ್ವ. ಹಾಗೆ ಇದು ನೋಡಿ ಸ್ನೇಹಿತರೆ, ನುಗ್ಗಿ ಸೊಪ್ಪಿನಿಂದ ಮಾಡಿ ಮಾಡ್ತಾ ಇರುವಂತಹ ಈ ತೊಕ್ಕು ಕೂಡ ಅಷ್ಟೇ ತುಂಬ ಜನರು ಇಷ್ಟಪಡ್ತಾ ಇದ್ದಾರೆ. ಈ ತೊಕ್ಕು ಕೂಡ ಅಷ್ಟೇ ಬಿಸಿ ಅನ್ನದ ಜೊತೆಗೆ ನೀವು ಸ್ವಲ್ಪ ಕೊಬ್ಬರಿ ಎಣ್ಣೆ ಅಥವಾ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ತಿನ್ಬೋದು. ಚಪಾತಿ, ರೊಟ್ಟಿ ಎಲ್ಲದ್ರ ಜೊತೆಗೂ ತುಂಬ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಈ ತೊಕ್ಕು. ಹಾಗೆ ಇದು ನೋಡಿ ಮಾವಿನಕಾಯಿ ತೊಕ್ಕು, ಇದು ಕೂಡ ಅಷ್ಟೇ ಈ ವರ್ಷದ ಕೊನೆಯ ಬ್ಯಾಚ್ ಅಂತಾನೆ ಹೇಳ್ಬೋದು. ಇನ್ಮೇಲೆ ಮಾವಿನಕಾಯಿ ಸಿಗಲ್ಲ, ಸಿಕ್ಕಿದ್ರೂ ತುಂಬ ಕಾಸ್ಟ್ಲಿ ಆಗಿಬಿಡುತ್ತೆ ರೇಟು. ಆವಾಗ ಅದಕ್ಕೋಸ್ಕರ ನಾನು ಇದನ್ನು ಈ ವರ್ಷದ ಕೊನೆಯ ಬ್ಯಾಚ್ ಅಂತ ಈ ಮ್ಯಾಂಗೋ ತೊಕ್ಕನ್ನು ಮಾಡಿದ್ದೀನಿ. ಹಾಗೆ ನಿಮಗೇನಾದರೂ ಈ ತೊಕ್ಕು ಬೇಕು ಅಂತಾದರೆ ನೀವು ಖಂಡಿತ ನನ್ನ ಈ ನಂಬರ್ಗೆ ಮೆಸೇಜ್ ಮಾಡಿ ನೀವು ಈ ತೊಕ್ಕನ್ನು ಕೂಡ ತರಿಸ್ಕೊಳ್ಬೋದು. ಹಾಗೆ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕುವಂಥ ವಿಡಿಯೋಗಳೆಲ್ಲ ನಿಮಗೆ ಬೇಗನೆ ತಲುಪತ್ತೆ. ನೀವು ನಾನು ಯಾವುದೇ ತಿಂಡಿಗಳನ್ನು ಹೊಸದಾಗಿ ಏನೇ ಮಾಡಿದ್ರೂ ಕೂಡ ನಾನಿಲ್ಲಿ ಹಾಕ್ತೀನಲ್ವ, ಆವಾಗ ನೀವು ಕೂಡ ನಿಮ್ಮ ಮನೆಗೆ ಈ ತಿಂಡಿಗಳನ್ನ ನೀವು ನೀವು ಕೂಡ ತರಿಸ್ಕೊಳ್ಬೋದು. ನೋಡಿ, ಮೈಸೂರು ಪಾಕ್ ಎಷ್ಟು ಚೆನ್ನಾಗಿ ಬಂದು ಬರ್ತಾ ಇದೆ ಅಂತ ನೀವೇನೇ ನೋಡಬಹುದು. ಮೈಸೂರು ಪಾಕ್ ಮಾಡೋದನ್ನು ಕೂಡ ಒಂದು ಒಂದು ಕಲೆ ಅಲ್ವಾ, ಅಂದರೆ ಒಂದೇ ಹದದಲ್ಲಿ ಮಾಡ್ತಾ ಇರಬೇಕಾಗತ್ತೆ. ಒಟ್ಟಿನಲ್ಲಿ ನಾನು ಈ ಸದ್ಯ ಮಾಡ್ತಾ ಇರುವಂಥ ಈ ಮೈಸೂರು ಪಾಕು ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. ಅದಕ್ಕೋಸ್ಕರ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದರೆ ನಮ್ಮ ನಾವು ಯಾರಿಗೆ ನಾವು ಈ ಮೈಸೂರು ಪಾಕ್ ಅಥವಾ ಯಾವುದೇ ತಿಂಡಿಗಳನ್ನು ನಾವು ಮನ್ ನಾವು ಕಳಿಸಿರ್ತೀರೋ ಅವರಿಗೆ ಇಷ್ಟವಾದರೆ ನಮಗೂ ಕೂಡ ಖುಷಿ ಅಲ್ವಾ. ನಾವು ಯಾವುದೇ ಕಸ್ಟಮರನ್ನಾದರೂ ನಾವು ಅಷ್ಟೇ ದೇವರು ಅಂತ ಅನ್ಕೋತೀವಲ್ವ, ಓ ನಮ್ಮ ಕಸ್ಟಮರ್ಗೆ ಇಷ್ಟ ಆಯಿತು ಅಂತಂದರೆ ನಮಗೆ ಅಷ್ಟು ಖುಷಿನೇ ಆಗುತ್ತೆ. ಹಾಗೆಯೇ ಸ್ನೇಹಿತರೆ, ನಾನು ಇದಲ್ಲದೆ ತುಂಬ ಇನ್ನೂ ಹಲವಾರು ತಿಂಡಿಗಳನ್ನು ಮಾಡ್ತೀನಿ. ಹಾಗೆ ಸಾಂಬಾರು ಪೌಡರ್ ಕೂಡ ಮಾಡ್ತೀನಿ, ಕಷಾಯ ಪೌಡರು, ಈ ಥರ ತುಂಬ ಬೇರೆ ಬೇರೆ ಪೌಡರ್ಗಳನ್ನು ಕೂಡ ಮಾಡ್ತೀನಿ. ಬೆಲ್ಲದಿಂದ ಮಾಡುವಂಥ ಉಂಡೆಗಳನ್ನು ಕೂಡ ಮಾಡ್ತೀನಿ. ನಾನು ಆದಷ್ಟು ಸಾವಯವ ಬೆಲ್ಲ ಅಂದರೆ ಜೋನಿ ಬೆಲ್ಲವನ್ನು ಉಪಯೋಗಿಸಿ ಮತ್ತು ಮನೆಯಲ್ಲೇ ಮಾಡಿರುವಂತಹ ಆಕಳ ತುಪ್ಪವನ್ನು ಉಪಯೋಗಿಸಿನೇ ನಾನು ಸ್ವೀಟನ್ನು ಜಾಸ್ತಿ ಮಾಡ್ತೀನಿ.
ಅದಕ್ಕೋಸ್ಕರ ಸ್ವಲ್ಪ ನಿಮ್ಗೆ ಅನಿಸ್ಬೋದು, ಓ ತುಂಬ ಕಾಸ್ಟ್ಲಿ ಅಂತ ಅನಿಸ್ಬೋದು. ಆದರೆ ನಾನು ತುಂಬ ರುಚಿಕರವಾಗಿಯೂ ಅಷ್ಟೇ ಅಲ್ಲದೆ ಆರೋಗ್ಯಕರವಾಗಿಯೂ ಕೂಡ ಮಾಡೋದಕ್ಕೆ ಪ್ರಯತ್ನ ಮಾಡೋದಕ್ಕೆ ಆರೋಗ್ಯಕರವಾಗಿದ್ದಾವಾಗ ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸ್ಬೋದು ನಿಮಗೆ. ಆದರೂ ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾದಂತಹ ನಾವು ಪದಾರ್ಥಗಳನ್ನೇ ನಾವು ತಿನ್ನಬೇಕಲ್ವ. ಜಾಸ್ತಿ ನಮಗೆ ಅನಿಸುತ್ತೆ ಜಾಸ್ತಿ ತಿಂಡಿಗಳನ್ನು ತಿನ್ನಬೇಕು ಅಂತ. ನಾವು ತಿಂದಷ್ಟೂ ಅಷ್ಟೇ ಒಳ್ಳೆಯದನ್ನು ತಿನ್ನಬೇಕು. ಇದು ನೋಡಿ ಸೆವೆನ್ ಕಪ್ ಸ್ವೀಟು ಸ್ನೇಹಿತರೆ. ಸೆವೆನ್ ಕಪ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಆಗಿತ್ತು ಅಂತ ತೊಗೊಂಡಂಥ ಕಸ್ಟಮರು ಹೇಳಿದರು. ಹಾಗೆ ಈ ಥರ ನಾನು ಹಲವಾರು ಸ್ವೀಟ್ಗಳನ್ನು ನನ್ನ ಆ ಲೀಸ್ಟ್ ಕೂಡ ಇರುತ್ತೆ ನನ್ನ ಹತ್ರ. ನೀವು ನಿಮ್ಗೆ ಯಾರಿಗಾದರೂ ಬೇಕು ಅಂದರೆ ಆ ಲೀಸ್ಟನ್ನು ಕೂಡ ನಾನು ನಿಮಗೆ ವಾಟ್ಸಪ್ ಮಾಡ್ತೀನಿ. ನೀವು ನನಗೆ ಮೆಸೇಜ್ ಮಾಡಿದರೆ ನಿಮ್ಮ ನಂಬರ್ಗೆ ನಾನು ಅದನ್ನು ನಾನು ವಾಟ್ಸಪ್ ಮಾಡ್ತೀನಿ. ನೀವು ಆ ಲೀಸ್ಟನ್ನು ನೋಡಿಕೊಂಡು ಆ ರೇ ಅದರ ಆ ಬೆಲೆಗಳನ್ನು ನೋಡಿಕೊಂಡು ನಿಮ್ಗೆ ಯಾವುದೇ ವಸ್ತು ಬೇಕಿದ್ರೂ ಕೂಡ ನೀವು ಖಂಡಿತ ಆರ್ಡರ್ ಮಾಡಿ ತರಿಸ್ಕೊಳ್ಬೋದು. ಅವಲಕ್ಕಿನೂ ಅಷ್ಟೇ, ಈ ಅವಲಕ್ಕಿ ಚುಡುವ ತುಂಬಾ ಗರಿಗರಿಯಾಗಿ ಇರುತ್ತೆ. ನೀವು ಮನೆಯಲ್ಲಿ ನೀವು ತೊಗೊಂಡ ನಂತರ ನೀವು ಒಂದು ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಒಂದು ತಿಂಗಳ ಕಾಲನೂ ಕೂಡ ಇದು ತುಂಬ ಗರಿಗರಿಯಾಗಿಯೇ ಇರುತ್ತೆ. ನೋಡಿ, ಈ ತರಹ ನಾವು ಪ್ಯಾಕ್ ಮಾಡಿ ಇದನ್ನು ನಂತರ ಸೀಲ್ ಮಾಡಿ ನಿಮ್ಮ ಮನೆಗೆ ನಾವು ಕಳಿಸ್ಕೊಡ್ತೀವಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಿಮಗೆ ಯಾರಿಗಾದರೂ ಈ ತರಹ ಈ ತಿಂಡಿಗಳು ಬೇಕಿದ್ದರೆ ಖಂಡಿತ ಮೆಸೇಜ್ ಮಾಡಿ, ನಾನು ನಿಮಗೆ ಖಂಡಿತ ಉತ್ತರವನ್ನು ಕೊಡ್ತೀನಿ. ಹಾಗೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್.